ನಮಸ್ಕಾರ, Ashwaveega News ಗೆ ಸ್ವಾಗತ. ನಾನು ನಿರೀಕ್ಷಾ ನಾಗರಾಜ್. ದೆಹಲಿಯಲ್ಲಿ ಭೀಕರ ಸ್ಫೋಟ ಬೆನ್ನಲ್ಲೇ ಮೋದಿ ಸಭೆ. ಕೆಲವೇ ಹೊತ್ತಲ್ಲೇ ಮೋದಿ ಹೈ ವೋಲ್ಟೇಜ್ ಮೀಟಿಂಗ್. ಕೆಂಪುಕೋಟೆ ಬಳಿ ರಕ್ತ ಹರಿಸಿದವರಿಗೆ ಮುಹೂರ್ತ ಫಿಕ್ಸ್. ಹಾಗಾದ್ರೆ ರಕ್ಕಸರಿಗೆ ಮರಣ ಶಾಸನ ಬರಿತಾರಾ ಮೋದಿ? ಕೆಲವೇ ಹೊತ್ತಲ್ಲಿ ಮೀಟಿಂಗ್ ಅನ್ನ ನಡೆಸ್ತಾರೆ. ದೆಹಲಿಯ ಎಲ್ಎನ್ಜೆಪಿ ಹಾಸ್ಪಿಟಲ್ಗೆ ಮೋದಿ ಭೇಟಿಯನ್ನ ನೀಡಿ ಗಾಯಾಳುಗಳನ್ನ ವಿಚಾರಿಸ್ಕೊಳ್ತಾ ಇದ್ದಾರೆ. ಗಾಯಾಳುಗಳಿಗೆ ಸಾಂತ್ವನ ಹೇಳಿದ ನರೇಂದ್ರ ಮೋದಿ, ಕಾರು ಬ್ಲಾಸ್ಟ್ ಕೇಸಲ್ಲಿ ಗಾಯಗೊಂಡವರಿಗೆ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಈ ಸಂಬಂಧ ಮೋದಿ ಆಸ್ಪತ್ರೆಗೆ ಭೇಟಿಯನ್ನ ನೀಡಿ ಗಾಯಾಳುಗಳನ್ನ ವಿಚಾರಿಸಿಕೊಂಡಿದ್ದಾರೆ. ಇಪ್ಪತ್ತಕ್ಕೂ ಹೆಚ್ಚು ಜನ ಟ್ರೀಟ್ಮೆಂಟ್ ಅನ್ನು ಪಡ್ಕೊಳ್ತಾ ಇದ್ದಾರೆ. ಭೂತಾನ್ ಪ್ರವಾಸದಿಂದ ಬರ್ತಿದ್ದಂತೆ ಆಸ್ಪತ್ರೆಗೆ ವಿಸಿಟ್ ಮಾಡಿದ್ದಾರೆ. ಕಾರು ಬ್ಲಾಸ್ಟ್ ಬಗ್ಗೆ ಪ್ರಧಾನಿಗೆ ವಿವರಿಸಿದ ಗಾಯಾಳುಗಳು. ದೆಹಲಿಯ ಕೆಂಪುಕೋಟೆಯ ಬಳಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಗಾಯಾಳುಗಳನ್ನ ವಿಚಾರಿಸಿಕೊಂಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಇಪ್ಪತ್ತಕ್ಕೂ ಹೆಚ್ಚು ಜನ ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ತಾ ಇದ್ರು. ಈಗ ಅವರನ್ನ ಭೇಟಿ ಮಾಡಿ ಅವರ ಆರೋಗ್ಯವನ್ನ ವಿಚಾರಿಸಿಕೊಂಡಿದ್ದಾರೆ. ಕಾರು ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಗಾಯಾಳುಗಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ರು. ಎಲ್ಎನ್ಜೆಪಿ ಆಸ್ಪತ್ರೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಜನರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡಿಸಲಾಗ್ತಾ ಇದೆ. ಹೀಗಾಗಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸಿಕೊಂಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಇಂದು ಭದ್ರತಾ ಸಂಪುಟ ಸಮಿತಿಯ ಸಭೆಯನ್ನ ಕರೆದಿದ್ದಾರೆ ಪ್ರಧಾನಿಯವರು. ಹಾಗಾದ್ರೆ ಮೀಟಿಂಗ್ ನಲ್ಲಿ ಏನೆಲ್ಲ ಡಿಸ್ಕಸ್ ಆಗುತ್ತೆ? ಭೂತಾನ್ನಿಂದ ವಾಪಸ್ ಆಗ್ತಾ ಇದ್ದಂತೆ ಗಾಯಾಳುಗಳನ್ನ ವಿಚಾರಿಸಿಕೊಂಡಿದ್ದಾರೆ. ಹಾಗೇನೆ ಐದು ಮೂವತ್ತಕ್ಕೆ ಸರಿಯಾಗಿ ಮೋದಿ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಆಪರೇಷನ್ ಸಿಂಧೂರಕ್ಕೂ ಮೊದಲು ಇದೇ ರೀತಿಯಾಗಿ ಮೋದಿ ಮೀಟಿಂಗ್ ಅನ್ನ ಕರೆದಿದ್ರು. ಅದು ಒಂಥರ ಭಾರಿ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಆಪರೇಷನ್ ಸಿಂಧೂರಕ್ಕೂ ಮೊದಲು, ಕಾರ್ಯಾಚರಣೆಗೂ ಮೊದಲು ಮೀಟಿಂಗ್ ಕರೆದ ನಂತರ ಎಲ್ಲವನ್ನ ಡಿಸ್ಕಸ್ ಮಾಡಿ ಅದಾದ ನಂತರ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಗೆ ಇಳಿತಾರೆ. ಈಗ ಇಷ್ಟೆಲ್ಲ ಬಾಂಬ್ ಬ್ಲಾಸ್ಟ್, ಕಾರು ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಈಗ ಇವತ್ತು ಮೀಟಿಂಗ್ ಕರೆದಿರೋದ್ರಿಂದ ಏನೆಲ್ಲ ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಳ್ಬಹುದು ಅಥವಾ ಇನ್ ಯಾವ ಹೊಸ ಕಾರ್ಯಾಚರಣೆಗೆ ಕೈ ಹಾಕ್ಬೋದು ಎನ್ನುವಂತಹ ಕುತೂಹಲ ಎಲ್ಲರ ಆ ಪ್ರಶ್ನೆಯನ್ನ ಮೂಡಿಸಿದೆ. ಈಗ ದೆಹಲಿಯಲ್ಲಿ ಭೀಕರ ಸ್ಫೋಟ ಬೆನ್ನಲ್ಲೇ ಮೋದಿ ಸಭೆಯನ್ನ ಕರೆದಿದ್ದಾರೆ. ಭದ್ರತಾ ಸಂಪುಟ ಸಮಿತಿಯ ಸಭೆಯನ್ನ ಕರೆದಿದ್ದಾರೆ ಪ್ರಧಾನಿ ಮೋದಿ ಅವರು. ಭೂತಾನ್ನಿಂದ ವಾಪಸ್ ಆಗ್ತಾ ಇದ್ದಂತೆ ಮೋದಿ ಸಭೆಯನ್ನ ನಡೆಸಲಿದ್ದಾರೆ. ಸಂಜೆ ಐದು ಮೂವತ್ತಕ್ಕೆ ಮೋದಿ ನೇತೃತ್ವದಲ್ಲಿ ಮೀಟಿಂಗ್ ನಡೆಯುತ್ತೆ. ಆಪರೇಷನ್ ಸಿಂಧೂರಕ್ಕೂ ಮೊದಲು ಪ್ರಧಾನಿ ಸಭೆಯನ್ನ ಕರೆದಿದ್ರು. ಇದೀಗ ಮತ್ತೆ ಭದ್ರತಾ ಸಮಿತಿಯ ಸಭೆಯನ್ನ ಕರೆದಿದ್ದಾರೆ ಮೋದಿ ಅವರು. ಕೆಂಪುಕೋಟೆಯ ಬಳಿ ರಕ್ತ ಹರಿಸಿದವರಿಗೆ ಹಾಗಾದ್ರೆ ಮುಹೂರ್ತ ಫಿಕ್ಸ್ ಆಗುತ್ತಾ? ರಕ್ಕಸರಿಗೆ ಮರಣ ಶಾಸನವನ್ನ ಬರಿತಾರ ಹಾಗಾದ್ರೆ ಮೋದಿ? ಏನೆಲ್ಲ ಡಿಸ್ಕಸ್ ಆಗುತ್ತೆ ಹಾಗಾದ್ರೆ ಸಭೆಯಲ್ಲಿ? ಆಪರೇಷನ್ ಸಿಂಧೂರ ಟೂ ಪಾಯಿಂಟ್ ಓಗೆ ಏನಾದ್ರೂ ಸೂಚನೆಯನ್ನ ಕೊಡ್ತಾರಾ? ಇಂದಿನ ಮೋದಿ ಭದ್ರತಾ ಸಮಿತಿ ಸಭೆಯತ್ತ ಎಲ್ಲರ ಚಿತ್ತ ಇದೆ. ಹಾಗಾದ್ರೆ ಏನನ್ನ ಡಿಸ್ಕಸ್ ಮಾಡಬಹುದು? ಆಪರೇಷನ್ ಸಿಂಧೂರ ತರ ಹೊಸ ಕಾರ್ಯಾಚರಣೆಯನ್ನ ಮಾಡಬಹುದಾ? ಯಾರೆಲ್ಲ ಈ ಮೀಟಿಂಗ್ ನಲ್ಲಿ ಇರ್ತಾರೆ?
ಭೂತಾನ್ನಿಂದ ವಾಪಸ್ ಆಗ್ತಾ ಇದ್ದಂತೆ ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಒಂದು ಕಡೆ ಗಾಯಾಳುಗಳ ಆರೋಗ್ಯವನ್ನು ವಿಚಾರಿಸಿಕೊಂಡಿದ್ದಾರೆ, ಒಂದು ಕಡೆ ಇವತ್ತು ಸರಿಯಾಗಿ ಐದು ಮೂವತ್ತಕ್ಕೆ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಈಗ ಆಪರೇಷನ್ ಸಿಂಧೂರಕ್ಕೂ ಕೂಡ ಮೊದಲು ಇದೇ ರೀತಿಯಾಗಿ ಮೀಟಿಂಗ್ ಅನ್ನ ಕರೆದು ತದನಂತರ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಗೆ ಕೈ ಹಾಕಿದ್ರು. ಈಗ ಈ ಎಲ್ಲ ಘಟನೆಗಳನ್ನ ನೋಡ್ತಾ ಇದ್ರೆ ಇನ್ ಯಾವ ರೀತಿಯ ತಿರುಗೇಟನ್ನ ಕೊಡಬಹುದು ಉಗ್ರಗಾಮಿಗಳಿಗೆ, ಇನ್ನು ಯಾವುದೇ ಮಹತ್ತರ ನಿರ್ಧಾರವನ್ನ ತೆಗೆದುಕೊಳ್ಬಹುದು ಅಂತ ಹೇಳಿ ಎಲ್ಲರೂ ಕೂಡ ಎದುರು ನೋಡ್ತಾ ಇದ್ದಾರೆ. ಏನು ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಮೀಟಿಂಗ್ ನಲ್ಲಿ ಏನೆಲ್ಲ ಡಿಸ್ಕಸ್ ಮಾಡ್ತಾರೆ, ಯಾರೆಲ್ಲ ಭಾಗಿಯಾಗ್ತಾರೆ ಮೀಟಿಂಗ್ ನಲ್ಲಿ. ಭದ್ರತಾ ಸಂಪುಟ ಸಮಿತಿಯ ಸಭೆಯನ್ನ ಕರೆದಿದ್ದಾರೆ. ಭೂತಾನಿಂದ ವಾಪಸ್ ಆಗ್ತಾ ಇದ್ದಂತೆ ಗಾಯಾಳುಗಳನ್ನು ಕೂಡ ವಿಚಾರಿಸಿಕೊಂಡಿದ್ದಾರೆ. ಒಂದು ಕಡೆ ಮೀಟಿಂಗ್ ಅನ್ನು ಕೂಡ ಕರೆದಿದ್ದಾರೆ. ಹೈ ವೋಲ್ಟೇಜ್ ಮೀಟಿಂಗ್ ಇದು. operation sindhoor ಟೂ ಪಾಯಿಂಟ್ ಓಗೆ ಏನಾದ್ರೂ ಕೈ ಹಾಕ್ತಾ ಇದ್ದಾರೆ ಹಾಗಾದ್ರೆ? ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸಿದ್ದಾರೆ ಪ್ರಧಾನಿ ಮೋದಿ ಅವರು. ಇಪ್ಪತ್ತು ಜನಕ್ಕಿಂತ ಹೆಚ್ಚು ಜನರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಗಾಯಾಳುಗಳಿಗೆ ಸಾಂತ್ವನ ಹೇಳಿದ್ದಾರೆ ನರೇಂದ್ರ ಮೋದಿ. ಕಾರು ಬ್ಲಾಸ್ಟ್ ಕೇಸ್ನಲ್ಲಿ ಗಾಯಗೊಂಡವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಹಾಗಾಗಿ ಭೂತಾನಿಂದ ಬಂದ ತಕ್ಷಣ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳನ್ನ ವಿಚಾರಿಸಿಕೊಂಡಿದ್ದಾರೆ. ಅದ್ರ ಜೊತೆಗೆ ಮೀಟಿಂಗ್ ಅನ್ನ ಕೂಡ ಕರೆದಿದ್ದಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಹನ್ನೆರಡು ಜನರ ಸಾವಿಗೆ ಕಾರಣವಾದವರ ಸರ್ವನಾಶ ಫಿಕ್ಸಾ ಎನ್ನುವಂತ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕಂತ ಹೇಳಿದ್ರೆ ಮತ್ತೆ operation sindhoor ಟೂ ಪಾಯಿಂಟ್ ಓಗೆ ಏನಾದ್ರೂ ಚಾಲನೆಯನ್ನ ಕೊಡ್ತಾರಾ, ಇದ್ರ ಬಗ್ಗೆ ಏನಾದ್ರೂ ಡಿಸ್ಕಸ್ ಅನ್ನ ಮಾಡ್ತಾರಾ, ಇನ್ಯಾವ ಹೊಸ ಕಾರ್ಯಾಚರಣೆಗೆ ಕೈ ಹಾಕ್ತಾರೆ, ಏನೆಲ್ಲ ಡಿಸ್ಕಸ್ ಮಾಡ್ತಾರೆ ಅಂತ ಹೇಳಿ ಎಲ್ಲರೂ ಕೂಡ ಎದುರು ನೋಡ್ತಾ ಇದ್ದಾರೆ. ಕೆಂಪು ಕೋಟೆಯ ಬಳಿ ರಕ್ತ ಹರಿಸಿದವರಿಗೆ ಮುಹೂರ್ತ ಫಿಕ್ಸ್ ಮಾಡ್ತಾರಾ, ರಕ್ಕಸರಿಗೆ ಮರಣ ಶಾಸನವನ್ನ ಬರಿತಾರಾ ಮೋದಿ ಅಂತ ಹೇಳಿ ಕಾದು ನೋಡ್ಬೇಕಿದೆ. ಕೆಲವೇ ಹೊತ್ತಲ್ಲಿ modi high voltage meeting ಅನ್ನ ಕರೀತಾರೆ. ಹಾಗಾದ್ರೆ ಮೀಟಿಂಗ್ ನಲ್ಲಿ ಯಾರ್ಯಾರು ಭಾಗವಹಿಸ್ತಾರ ಅಂತ ಹೇಳಿ ಕೂಡ ಕಾದು ನೋಡ್ಬೇಕಾಗಿದೆ. ಭೂತಾನಿಂದ ಬರ್ತಾ ಇದ್ದಂತೆ ತಡನೆ ಮಾಡ್ಲಿಲ್ಲ. ಒಂದು ಕಡೆ ಗಾಯಾಳುಗಳನ್ನ ವಿಚಾರಿಸ್ಕೊಂಡಿದ್ದಾರೆ, ಇನ್ನೊಂದು ಕಡೆ ಮೀಟಿಂಗ್ ಅನ್ನ ಕೂಡ ಕರೆದಿದ್ದಾರೆ. ಇನ್ಯಾವ ಹೊಸ ಕಾರ್ಯಾಚರಣೆಗೆ ಕೈ ಹಾಕ್ತಾರೆ ಅಂತ ಹೇಳಿ ಕೂಡ ಕಾದು ನೋಡ್ಬೇಕಾಗಿದೆ. ಒಟ್ನಲ್ಲಿ ಉಗ್ರರಿಗಂತೂ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಲಾಸ್ಟ್ ಟೈಮ್ operation sindhoor ಟೈಮಲ್ಲೂ ಕೂಡ ನೋಡಿರ್ ನೋಡಿರ್ಬೋದು ಯಾವ ರೀತಿಯಾಗಿ ಉಗ್ರರಿಗೆ ತಿರುಗೇಟನ್ನ ಕೊಟ್ರು ಅಂತ ಹೇಳಿ. ಈಗ ಮತ್ತೆ ಇದೇ ರೀತಿಯಾಗಿ ಹೊಸ ಕಾರ್ಯಾಚರಣೆಯನ್ನ ಯಾವ್ದಾದ್ರೂ ತೆಗೆದುಕೊಳ್ತಾರಾ, ಏನೆಲ್ಲ ಡಿಸ್ಕಸ್ ಅನ್ನ ಮಾಡಬಹುದು ಅಂತ ಹೇಳಿ ಎಲ್ಲರೂ ಕೂಡ ಎದುರು ನೋಡ್ತಾ ಇದ್ದಾರೆ. ಕೆಲವೇ ಹೊತ್ತಲ್ಲಿ modi high voltage meeting ಅನ್ನ ಸ್ಟಾರ್ಟ್ ಮಾಡ್ತಾರೆ. ಐದು ಮೂವತ್ತಕ್ಕೆ ಸರಿಯಾಗಿ ಮೀಟಿಂಗ್ ಅನ್ನ ಸ್ಟಾರ್ಟ್ ಮಾಡ್ತಾರೆ. ಭೂತಾನ್ನಿಂದ ವಾಪಸ್ ಆಗ್ತಾ ಇದ್ದಂತೆ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಹನ್ನೆರಡು ಜನರ ಸಾವಿಗೆ ಕಾರಣವಾದವರ ಸರ್ವನಾಶ ಫಿಕ್ಸ್ ಹಾಗಾದ್ರೆ?
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ, ದೆಹಲಿಯಲ್ಲಿ ಕಾರ್ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಇವತ್ತು ಸರಿಯಾಗಿ ಐದು ಮೂವತ್ತಕ್ಕೆ ಮೋದಿ ಅವರು ಮೀಟಿಂಗ್ ಅನ್ನ ಕರೆದಿದ್ದಾರೆ. ಏನೆಲ್ಲ ಡಿಸ್ಕಸ್ ಆಗಬಹುದು? ಆಪರೇಷನ್ ಸಿಂಧೂರ ಟೂ ಪಾಯಿಂಟ್ ಓಗೆ ಏನಾದ್ರೂ ಕೈ ಹಾಕ್ತಾ ಇದ್ದಾರಾ ಅಂತ?
ಎಸ್ ಪಿ ರಕ್ಷೆ ಈಗಾಗಲೇ ನೋಡ್ಬೋದು, ಏನು ಕಳೆದ ಘಟನೆ ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ದೇಶನೇ ಬೆಚ್ಚಿತ್ತು. ಯಾಕಂದ್ರೆ ಕೆಂಪು ಕೋಟೆ ಬಳಿಯ ಈ ರೀತಿ ಕಾರ್ ಬ್ಲಾಸ್ಟ್ ಆಗಿ ಸುಮಾರು ಹನ್ನೆರಡು ಜನ ಅಮಾಯಕರು ಸಾವನ್ನಪ್ಪುವಂಥದ್ದು ಬಂದಿತ್ತು. ಆದ್ರೆ ರಕ್ಷಣಾ ಇಲಾಖೆಯೂ ಕೂಡ ದೊಡ್ಡ ಮಟ್ಟದಲ್ಲಿ ಕಾರ್ಯ ಒಂದು ಕಡೆ, ಆದ್ರೆ ಮತ್ತೊಂದು ಕಡೆ
ಮಹೇಶ್, ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ. ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಇಂದು ಭದ್ರತಾ ಸಂಪುಟ ಸಮಿತಿಯ ಸಭೆಯನ್ನ ಕರೆದಿದ್ದಾರೆ. ಐದು ಮೂವತ್ತಕ್ಕೆ ಸರಿಯಾಗಿ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಹಾಗಾದ್ರೆ ಮೀಟಿಂಗ್ ನಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ ಇದ್ದೇ ಇರ್ತಾರೆ. ಅದ್ರ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೆಯುತ್ತೆ. ಇದರೊಂದಿಗೆ ಯಾರೆಲ್ಲ ಯಾರೆಲ್ಲ ಇರ್ತಾರೆ ಅಂತ ಹೇಳಿ ಕೂಡ ಕಾದು ನೋಡ್ಬೇಕಿದೆ. ಬಹಳ ಸಸ್ಪೆನ್ಸ್ ಆಗಿ ಏನೆಲ್ಲ ಡಿಸ್ಕಸ್ ಮಾಡ್ಬೋದು, ಮತ್ತೆ operation Sindoor two point O ಏನಾದ್ರೂ ಬರುತ್ತಾ ಅಂತ ಹೇಳಿ ಕೂಡ ಕಾದು ನೋಡ್ತಾ ಇದ್ದಾರೆ ಭಾರತೀಯರೆಲ್ಲರೂ ಕೂಡ. ಮೊನ್ನೆ ಸರಿಯಾಗಿ ಆರು ಐವತ್ತೈದರ ಸುಮಾರಿಗೆ ದೆಹಲಿಯಲ್ಲಿ ಕಾರ್ ಬ್ಲಾಸ್ಟ್ ಆಗಿ ಹನ್ನೆರಡು ಜನರು ತಮ್ಮ ಜೀವವನ್ನ ತೆತ್ತಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಮೊನ್ನೆ ದೆಹಲಿಯಲ್ಲಿ ಕಾರ್ ಬ್ಲಾಸ್ಟ್ ಆಗುತ್ತೆ. ಈ ಸಂಬಂಧ ಇವತ್ತು ಸರಿಯಾಗಿ ಐದು ಮೂವತ್ತರ ಸುಮಾರಿಗೆ ಮೋದಿ ಅವರು ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಮತ್ತೆ operation sindhoor ಟೂ ಪಾಯಿಂಟ್ ಓಗೆ ಏನಾದ್ರೂ ಕೈ ಹಾಕ್ತಾ ಇದ್ದಾರಾ ಹೇಗೆ ಅಂತ?
ಎಸ್ ಪಿ ರಿಕ್ಷಾ ಈಗಾಗಲೇ ನೋಡ್ಬೋದು, ಎಲ್ಲೋ ಒಂದ್ ಕಡೆ ರಾಜಧಾನಿ ದೆಹಲಿ ಕೆಂಪು ಕೋಟೆ ಏನು ಕಾರ್ ಬ್ಲಾಸ್ಟ್ ಆಗಿ ಹನ್ನೆರಡು ಜನ ಸಾವನ್ನಪ್ಪಿರೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವತ್ತು ಪ್ರಧಾನಿ ಮೋದಿ ಅವರು ಸುಮಾರು ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಏನು ಒಂದು ಸಚಿವ ಸಂಪುಟ ಸಭೆ ಕರೆದಿರೋದು. ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಏನು ಮೂರು ಸೇನಾ ಮುಖ್ಯಸ್ಥರನ್ನು ಕೂಡ ಒಂದು ರೀತಿಯಲ್ಲಿ ಸಭೆಗೆ ಆಹ್ವಾನಿಸಿರೋದು. ಪ್ರಮುಖವಾಗಿ ನಿನ್ನೆ ನಡೆದಂತಹ ಘಟನೆಗೆ ಯಾವ ರೀತಿ ಪ್ರತೀಕಾರ ಕೈಗೊಳ್ಳಬೇಕು ಅನ್ನೋದು ಕೂಡ ಇವತ್ತು ಚರ್ಚೆಗೆ ಬರುವಂತದ್ದು. ಇನ್ನು ಉಳಿದಂತೆ ಏನು ಇವತ್ತು ಬೆಳಗ್ಗೆ ಭೂತಾನ್ ಪ್ರವಾಸ ಮುಗಿಸಿ ಬಂದಂತಹ ಮೋದಿಯವರು ಏನು ನಿನ್ನೆ ಆ ಘಟನೆಯಲ್ಲಿ ಏನು ಗಾಯಾಳಾಗಿದ್ರು ಅವ್ರನ್ನೆಲ್ಲರೂ ಕೂಡ ಒಂದು ಆಸ್ಪತ್ರೆಗೆ ಹೋಗಿ ಒಂದು ರೀತಿಯಲ್ಲಿ ಅವರ ಆರೋಗ್ಯ ವಿಚಾರಕ್ಕೂ ಬಂದಿರುವಂತದ್ದು. ಆರೋಗ್ಯ ವಿಚಾರಕ್ಕೂ ಬಂದ ನಂತರ ಏನು ಗೃಹ ಸಚಿವರಾದಂತಹ ಅಮಿತ್ ಶಾ ಆಗಿರ್ಬೋದು ಅಥವಾ ಮೂರು ಸೇನೆ ಮುಖ್ಯಸ್ಥರ ಹತ್ರ ಕೂಡ ಒಂದು ರೀತಿಯಲ್ಲಿ ಸಭೆ ನಡೆಸಿದ್ರು. ಆಗ್ಲೇ ಸಭೆ ನಡೆಸಿ ಇದಕ್ಕೆ ಕ್ರಮಗಳು ಏನೇನು ಕೈಗೊಳ್ಳಬೇಕು ಅನ್ನೋದನ್ನು ಕೂಡ ಒಂದು ರೀತಿಯಲ್ಲಿ ಇವತ್ತು ಐದು ಮೂವತ್ತಕ್ಕೆ ತೀರ್ಮಾನ ಕೈಗೊಳ್ಳೋಣ. ಯಾಕಂದ್ರೆ ಹಿಂದೆ ಪುಲ್ವಾಮಾ ದಾಳಿಯಲ್ಲೂ ಕೂಡ ಒಂದು ರೀತಿಯಲ್ಲಿ ಸೇನೆಗೆ ಹೆಚ್ಚಿನ ಅವಕಾಶ ಕೊಟ್ಟಿದ್ರು. ಅಂದ್ರೆ ನೀವ್ ಏನೇ ಮಾಡಿದ್ರು ಕೂಡ ನಾವು ನಿಮ್ ಸಪೋರ್ಟ್ ಇರ್ತೀವಿ ಅಂತ ಕೂಡ ಪ್ರಧಾನಿಯವರು ಹೇಳಿದ್ರು. ಅದೇ ರೀತಿಯೂ ಕೂಡ ನಿನ್ನೆ ಘಟನೆಗೂ ಕೂಡ ಒಂದ್ ರೀತಿಯಲ್ಲಿ ಇವತ್ತು ಹೆಚ್ಚಿನ ಅಂತಲೂ ಕೂಡ ಪ್ರಶ್ನೆ ಆಗಿರುವಂತದ್ದು. ಕೂಡ ಏನು ಮೂರು ಸೇನಾ ಮುಖ್ಯಸ್ಥರು ಕೂಡ ಅದರಲ್ಲಿ ಪ್ರಮುಖವಾಗಿ ಏನು ವಿದೇಶಾಂಗ ಸಚಿವರು ಆಗಿರ್ಬೋದು ಅಥವಾ ಏನೋ ಒಂದು ಸಚಿವ ಸಂಪುಟ ಅನೇಕ ಏನೋ ಒಂದು ಸಹೋದ್ಯೋಗಿಗಳು ಕೂಡ ಭಾಗವಹಿಸುವಂತದ್ದು. ಅದ್ರಲ್ಲಿ ಪ್ರಮುಖವಾಗಿ ಏನು ನಿನ್ನೆ ನಡೆದ ಘಟನೆಗೆ ಸಂಬಂಧಿಸಿದಂತೆ ಯಾವ ಯಾವ ದೇಶಗಳು ಇದರಲ್ಲಿ ಭಾಗ, ನಮ್ಮ ಆ ಈ ಘಟನೆಗೆ ಭಾಗವಾಗಿದೆ ಅವರೆಲ್ಲರ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಹಿಂದೆ ಏನು ಪುಲ್ವಾಮಾ ದಾಳಿಯಲ್ಲೂ ಕೂಡ ಒಂದು ರೀತಿಯಲ್ಲಿ ಸೇನೆ ಹೆಚ್ಚಿನ ರೀತಿಯಲ್ಲಿ ನಾವು ಅವ್ರಿಗೆ ಒತ್ತು ಕೊಟ್ಟಿದ್ದಕ್ಕೆ ಒಂದು ರೀತಿಯಲ್ಲಿ ಅವ್ರನ್ನೆಲ್ಲರಿಗೂ ಬಗ್ಗು ಬರ್ತಿತ್ತು. ಇದೇ ರೀತಿಯಲ್ಲೇ ಕೂಡ ನಾವು ಒತ್ತು ಕೊಡ್ಬೇಕು ಅನ್ನೋ ಒಂದು ರೀತಿಯಲ್ಲೂ ಕೂಡ ಚರ್ಚೆ ಆಗುವಂತದ್ದು ನಿರೀಕ್ಷೆ.
ಈ ಮೀಟಿಂಗ್ ನಲ್ಲಿ ಯಾರೆಲ್ಲ ಭಾಗವಹಿಸ್ತಾ ಇದ್ದಾರೆ? ಜೊತೆಗೆ ಮೋದಿ ಅವರ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೀತೆ, ಅದ್ರ ಜೊತೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ ಇರ್ತಾರೆ. ಮತ್ತೆ ಯಾರೆಲ್ಲ ಇರ್ತಾರೆ ಎನ್ನುವಂತಹ ಸೂಚನೆ ಏನಾದರೂ ಇದೆಯಾ?
ಎಸ್ ನಿರೀಕ್ಷೆ ಈಗಾಗಲೇ ನೋಡಬಹುದು, ಸಚಿವ ಸಂಪುಟ ಸಭೆಯಲ್ಲಿ ಎಲ್ಲ ಹಿರಿಯ ಸಹಯೋಗಿಗಳು ಕೂಡ ಭಾಗವಹಿಸುವಂತದ್ದು. ಪ್ರಮುಖವಾಗಿ ವಿದೇಶಾಂಗ ಸಚಿವರ ಏನೊಂದು ಆ ಸಚಿವರು ಕೂಡ ಭಾಗವಹಿಸ್ತಾರೆ. ಹಾಗೆ ನಿರ್ಮಲಾ ಸೀತಾರಾಮನ್ ಕೂಡ. ಆದ್ಮೇಲೆ ಏನು ಮೂರು ಸೇನೆ ಇದೆ ಅದರ ಮುಖ್ಯಸ್ಥರು ಕೂಡ ಭಾಗವಹಿಸೋದು. ಪ್ರಮುಖವಾಗಿ ಏನು ಅಜಿತ್ ದೋವಲ್ ಅಂದ್ರೆ ಪ್ರಧಾನಮಂತ್ರಿಗಳ ಏನೋ ಒಂದು ಭದ್ರತಾ ಸಲಹೆಗಾರರಂತಹ ಅಜಿತ್ ದೋವಲ್ ಕೂಡ ಇವತ್ತಿನ ಸಭೆಯಲ್ಲಿ ಭಾಗವಹಿಸುವಂತದ್ದು. ಉಳಿದಂತೆ ಕೆಲವು ಹಿರಿಯ ಅಧಿಕಾರಿಗಳಿಗೆ ಅಂದ್ರೆ ಏನೋ ಒಂದು ಇಂಟೆಲಿಜೆನ್ಸ್ ಆಗಿರ್ಬೋದು ಅಥವಾ ಏನೋ ಒಂದು ಗುಪ್ತಚರ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಸ್ಥಳೀಯ ಪೊಲೀಸರು, ಅಲ್ಲಿನ ದೊಡ್ಡ ಮಟ್ಟದ ಹಿರಿಯ I A S ಅಧಿಕಾರಿಗಳು ಕೂಡ ಇವತ್ತು ಸಭೆ ಕರೆದಿರೋದು. ಆ ಸಭೆಯಲ್ಲಿ ಒಂದು ರೀತಿಯಲ್ಲಿ ನಿಜಕ್ಕೂ ಕೂಡ ಇವತ್ತು ಯಾವ ರೀತಿ ಕ್ರಮಗಳು ಕೈಗೊಳ್ಳಬೇಕು ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಉಗ್ರಗಾಮಿಗಳಿಗೆ ಮಟ್ಟ ಹಾಕ್ಬೇಕು ಅನ್ನೋದು ಕೂಡ ಇವತ್ತು ತಿಳಿಯುತ್ತೆ ನಿರೀಕ್ಷೆ.
Thank you ಮಹೇಶ್ ನಿಮ್ಮೆಲ್ಲ ಮಾಹಿತಿಗಾಗಿ. ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸಿಕೊಂಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ದೆಹಲಿಯ ಎಲ್ಎನ್ಜೆಪಿ ಹಾಸ್ಪಿಟಲ್ಗೆ ಮೋದಿ ಭೇಟಿಯನ್ನ ನೀಡಿ ಗಾಯಾಳುಗಳಿಗೆ ಸಾಂತ್ವನವನ್ನ ಹೇಳಿದ್ದಾರೆ. ಜೊತೆಗೆ ಆರೋಗ್ಯ ಹೇಗಿದೆ ಅಂತ ಹೇಳಿ ವಿಚಾರಿಸಿಕೊಂಡಿದ್ದಾರೆ. ಎಲ್ಎನ್ಜೆಪಿ ಆಸ್ಪತ್ರೆಯಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜನರಿಗೆ ಟ್ರೀಟ್ಮೆಂಟ್ ಆಗ್ತಾ ಇದೆ. ಈಗ ಭೂತಾನ್ನಿಂದ ಭೂತಾನ್ ಪ್ರವಾಸದಿಂದ ಆಚೆ ಬರ್ತಾ ಇದ್ದಂತೆ ಆಸ್ಪತ್ರೆಗೆ ವಿಸಿಟ್ ಮಾಡಿ ಗಾಯಾಳುಗಳ ಆರೋಗ್ಯವನ್ನು ಕೂಡ ವಿಚಾರಿಸಿಕೊಂಡಿದ್ದಾರೆ. ಕಾರು ಬ್ಲಾಸ್ಟ್ ಬಗ್ಗೆ ಪ್ರಧಾನಿಗೆ ವಿವರಿಸಿದ್ದಾರೆ. ಹೇಗೆ ಆಯಿತು, ಕ್ಷಣಕ್ಕೆ ಬ್ಲಾಸ್ಟ್ ಆಯಿತು, ಏನು ಮಾಡ್ತಾ ಇದ್ವಿ ಅಂತ ಹೇಳಿ ಗಾಯಾಳುಗಳು ಇಂಚಿಂಚು ಮಾಹಿತಿಯನ್ನು ಕೊಟ್ಟಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಭೂತಾನಿಂದ ಬಂದ ತಕ್ಷಣ, ಭೂತಾನ್ ಪ್ರವಾಸದಿಂದ ಬಂದ ತಕ್ಷಣ ಆಸ್ಪತ್ರೆಗೆ ಹೋಗಿ ಗಾಯಾಳುಗಳನ್ನ ವಿಚಾರಿಸಿಕೊಂಡಿದ್ದಾರೆ. ಒಂದು ಕಡೆ ಮೀಟಿಂಗ್ ಕೂಡ ನಡೆಯುತ್ತೆ, ಐದು ಮೂವತ್ತಕ್ಕೆ ಸರಿಯಾಗಿ ಹೈ ವೋಲ್ಟೇಜ್ ಮೀಟಿಂಗ್ ಕೂಡ ನಡೆಯುತ್ತೆ. ಅದೆಲ್ಲದರ ಮಧ್ಯೆ ಕೂಡ ತಮ್ಮ ಕರ್ತವ್ಯವನ್ನು ಕೂಡ ಮರೆತಿಲ್ಲ, ಗಾಯಾಳುಗಳನ್ನ ವಿಚಾರಿಸಿಕೊಂಡಿದ್ದಾರೆ. ಎಲ್ಎನ್ಜೆಪಿ ಆಸ್ಪತ್ರೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಜನರಿಗೆ ಟ್ರೀಟ್ಮೆಂಟ್ ನಡೀತಾ ಇದೆ.